ಹಲೋ.
ಹಲೋ.
ಮೇಡಮ್ ನಮಸ್ತೆ, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಮಸ್ತೆ, ನಾ ಬೆಳಗಾವಿಯಿಂದ ಮಾತಾಡ್ತಿರೋದು.
ಸರಿ, ಓಕೆ. ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬ್ರದರ್ ಬಗ್ಗೆ ಕೇಳಬೇಕಿತ್ತು.
ಟಿವಿ ವಾಲ್ಯೂಮ್ ಮ್ಯೂಟ್ ಮಾಡಿ ಮಾತಾಡಿ. ಅವ್ರ ಡೇಟ್ ಆಫ್ ಬರ್ತ್ ಹೇಳಿ.
ಹಾಂ, 14.
ಓಕೆ.
10.
ಹಾಂ ಹಾಂ.
1091.
ಓಕೆ, 1991. ಹುಟ್ಟಿದ ಸಮಯ?
ಬೆಳಗ್ಗೆ 7:15.
ಓಕೆ, ಹುಟ್ಟಿದ ಊರು?
ಸವದತ್ತಿ.
ಓಕೆ, ಏನು ಪ್ರಶ್ನೆ ಇದೆ ಕೇಳಿ, ಮಾತಾಡಿ, ಗುರೂಜಿ ಇದ್ದಾರೆ.
ನಮಸ್ತೆ ಗುರೂಜಿ.
ನಮಸ್ಕಾರ. ನಿಮ್ಮ ಬ್ರದರ್ದು ಜಾತಕದ್ದು ರಾಶಿ ಬಂದ್ಬಿಟ್ಟು ಧನುರ್ರಾಶಿ, ಮೂಲ ನಕ್ಷತ್ರ.
ಹಾಂ. ಹಾಂ.
ಲಗ್ನದಲ್ಲಿ ನೋಡಿದಾಗ ಲಗ್ನದಲ್ಲಿ ಮಂಗಳ, ಬುಧ, ತುಲಾ ಲಗ್ನದಲ್ಲಿ ಹುಟ್ಟಿದ್ದಾರೆ.
ಹಾಂ.
ಸದ್ಯಕ್ಕೆ ಇವಾಗ ಕೇತು ದಶೆ ಮುಗಿಸ್ಕೊಂಡು, ಶುಕ್ರ ದಶೆ ಮುಗಿಸ್ಕೊಂಡು, ಸೂರ್ಯ ಮುಗಿದು ಈಗ ಚಂದ್ರ ದಶೆ ಸ್ಟಾರ್ಟ್ ಆಗಿದೆ. ಯಾವ ಪ್ರಶ್ನೆ ಮೇಲೆ ನೋಡಿದಾಗ ಆ ಏರಿಯಾದಲ್ಲಿ ನೋಡಬೇಕು.
ಹಾಂ.
ಹೇಳಿ.
ಅವ್ನು ಮೆಡಿಕಲ್ ಶಾಪ್ ಇಡ್ಬೇಕಂತ ಮಾಡಿದ್ದಾನೆ. ಅದೇ ಅವ್ನ್ಗೆ ಆಗಿ ಬರುತ್ತಾ ಅಥವಾ ಬೇರೆ ಏನಾದರೂ ಮಾಡಬೇಕಾ?
ಚಂದ್ರದಶೆಯಲ್ಲಿ ನೋಡೋಣ. ಚಂದ್ರದಶೆಯಲ್ಲಿ 3, 6, 10, 11 ಮತ್ತು 9ನೇ ಮನೆ. ಆಲ್ರೆಡಿ ಈಗ 34 ವಯಸ್ಸು.
ಹಾಂ.
ಇಷ್ಟು ವರ್ಷ ಏನು ಮಾಡ್ತಾಯಿದ್ರು? ಕಳೆದ 6 ವರ್ಷ, 7 ವರ್ಷ, 8 ವರ್ಷ ಏನು ಕೆಲಸ ಮಾಡ್ತಾಯಿದ್ರು?
ಅಂದರೆ ಈಗ MR ಅಂತ ಮೆಡಿಕಲ್ ಇದರಲ್ಲೇ ಮೆಡಿಸಿನ್ ಕೊಡ್ತಿದ್ದ.
ಅಂದರೆ ಅವರು ಮೆಡಿಕಲ್ ಸ್ಟೋರಲ್ಲಿ ಕೆಲಸ ಮಾಡಿ ಅನುಭವ ಇದೆ.
ಶಾಪಿಗೆ ಹೋಗಿ. ಹಾಂ, ಇದೆ.
ಸರಿ, ಖಂಡಿತ ಇಲ್ಲಿ ಸಕ್ಸಸ್ ತೋರಿಸ್ತಾ ಇದೆ. ಅದಕ್ಕೆ ಜಸ್ಟ್ ಜನರಲಾಗಿ ಕೇಳಿದೆ. ಸೊ 3, 6, 10, 11 ಕಾಂಬಿನೇಷನ್ ಸ್ವಲ್ಪ ಲಾಭ ಕೊಡುತ್ತೆ, ಸ್ವಲ್ಪ ಟೈಮ್ ತೊಗೊಳುತ್ತೆ.
ಹಾಂ.
ಯಾಕೆಂದರೆ ಇಲ್ಲಿ 2ನೇ ಮನೆ ಮತ್ತು 7ನೇ ಮನೆ ಕಾಂಬಿನೇಷನ್ ಸ್ವಲ್ಪ ಕಮ್ಮಿ ಇದೆ. ಯಾವಾಗ 2 7 ಆ್ಯಡ್ ಆಗುತ್ತೆ, ಜಾಸ್ತಿ ಟರ್ನ್ ಓವರ್ ಆಗುತ್ತೆ.
ಹಾಂ.
2 7 ಇರಲ್ಲ, ಕಮ್ಮಿ ಟರ್ನ್ ಓವರ್ ಆಗುತ್ತೆ. ಒಂದು 9ನೇ ಮನೆ ಇಲ್ಲಿ ನಮಗೆ ಲಕ್ ಫ್ಯಾಕ್ಟರು, ಸಪೋರ್ಟ್ ಫ್ಯಾಕ್ಟರು ಸ್ವಲ್ಪ ಬ್ಯಾಡ್ ಸೈಡ್ ಇರೋದ್ರಿಂದ ಯಾರ್ದು ಪಾರ್ಟ್ನರ್ಶಿಪ್ಪಲ್ಲಿ ಮಾಡಬೇಡಿ, ಸಿಂಗಲಾಗಿ ಮಾಡಿ, ಸಪೋರ್ಟ್ ತೊಗೊಂಡು ಮಾಡಿಬಿಡಿ. ಸಪೋರ್ಟ್ ತೊಗೊಂಡಾಗ ಫೋಕಸ್ ಬರೋದಿಲ್ಲ. ಖಂಡಿತ ಮಾಡ್ಬೋದು. ಇಲ್ಲಿಂದ ಅವರಿಗೆ ದಶ ಎಲ್ಲಿವರೆಗೂ ಇದೆ? 2030ರವರೆಗೂ ಇದೆ. ಆಮೇಲೆ ಮಂಗಳ 12 12 12 ಮೆಡಿಕಲ್ಲು, 11 ಲಾಭ ಖಂಡಿತ ಆಗುತ್ತೆ. 12 12 11 ಲಾಭ ಬಂದೇ ಬರುತ್ತೆ. ಸ್ಲೋ ಆ್ಯಂಡ್ ಸ್ಟಡಿ ವಿನ್ ಆಗುತ್ತೆ. 11 3 6 ಕಾಂಬಿನೇಷನ್ ಬಂದಿರೋದ್ರಿಂದ, 11 3 6 ಕಾಂಬಿನೇಷನ್ ಗುರು ಬಂದಿರೋದ್ರಿಂದ ಬಲಗೈ ತೋರ್ಬೆರಳಿಗೆ ಒಂದು ಯೆಲ್ಲೋ ಸಫೈರ್ ಹಾಕ್ಕೊಳ್ಳಿ, ಒಳ್ಳೆಯದಾಗುತ್ತೆ.
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ. ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ.
ಹಲೋ.
ಮೇಡಮ್ ನಮಸ್ತೆ, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನನ್ನ ಹೆಸರು ಸರಸ್ವತಿ ಅಂತ, ನಾನಿಲ್ಲಿ ಕೆಂಗೇರಿಯಿಂದ ಕಾಲ್ ಮಾಡ್ತಾ ಇದ್ದೀನಿ.
ಸರಿ, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆ ಮತ್ತು ನಮ್ಮ ಹಸ್ಬೆಂಡ್ ಬಗ್ಗೆ.
ಒಬ್ಬರ ಬಗ್ಗೆ ಕೇಳ್ಬೋದು, ಒಂದು ವಿಚಾರದ ಬಗ್ಗೆ. ಡೇಟ್ ಆಫ್ ಬರ್ತ್ ಹೇಳಿ ನಿಮ್ಮದು.
ನನ್ನ date of birth 1994 June 3.
Okay, ಹುಟ್ಟಿದ ಸಮಯ?
ಹುಟ್ಟಿದ ಸಮಯ Friday 6:32 PM.
ಇನ್ನೊಂದ್ಸರಿ ಹೇಳಿ.
Friday 6:32 PM, ಸಾಯಂಕಾಲ 6:32.
32. ಓಕೆ, ಹುಟ್ಟಿದ್ದ ಊರು?
ಚೆನ್ನೈ.
ಓಕೆ ಮೇಡಮ್, ಏನು ಪ್ರಶ್ನೆ ಇದೆ ಕೇಳಿ, ಮಾತಾಡಿ, ಗುರುಜಿ ಇದ್ದಾರೆ.
ಇದೆ ಮಗು ಆಗಬೇಕು ಅಂತ, ಮದುವೆಯಾಗಿ 5 ವರ್ಷ ಆಗ್ತಾ ಇತ್ತು, ಅದಕ್ಕೆ ಕೇಳೋಣ ಅಂತ ಕಾಲ್ ಮಾಡಿದೆ.
2040ವರೆಗೂ ಶುಕ್ರದಶೆ ನಡೀತಾ ಇದೆ. ಶುಕ್ರನ ಕಾಂಬಿನೇಷನಲ್ಲಿ ಚೈಲ್ಡ್ ಬರ್ತ್ ಇದೆಯಾ ಅಂತ ನೋಡೋಣ. 11 2 5 ಚೈಲ್ಡ್ ಬರ್ತು ಇಂಡಿಕೇಷನ್ ಇದೆ.
ಹಾಂ.
ನೆಕ್ಸ್ಟ್ ಭುಕ್ತಿಗೆ ಹೋಗ್ತೀವಿ. ಭುಕ್ತಿ 4 3 11 2 5 ತೋರಿಸ್ತಾ ಇದೆ. 11 2 5 ಕಾಂಬಿನೇಷನ್ನು ಚೈಲ್ಡ್ ಬರ್ತ್ ತೋರಿಸ್ತಾ ಇದೆ.
ಓಕೆ. ಓಕೆ.
ಆದರೆ ಮಂಗಳನಲ್ಲಿ ಬಂದಾಗ ಕಷ್ಟ.
ಓಕೆ.
ಸೊ ಇಲ್ಲಿ ನಾವು ಫೋರ್ತ್ ಕಸ್ಪ್ ನೀವು ತೊಗೊಂಡಿರ್ತಕ್ಕಂಥ ಫಿಫ್ತ್ ಕಸ್ಪ್ ನೋಡ್ತೀವಿ, ಚೈಲ್ಡ್ ಬರ್ತ್ ಆಗುತ್ತಂತ.
ಓಕೆ. ಹ್ಞೂ.
11 6 6 ಕಾಂಬಿನೇಷನ್ ಬಂದ್ಬಿಟ್ಟು ಮೆಡಿಕಲ್ ಅಂತ ತೋರಿಸುತ್ತೆ.
ಹ್ಞೂ.
ನೀವು ಮೆಡಿಕಲ್ಗೆ ಹೋಗೇ ಆಗಬೇಕು, ನ್ಯಾಚುರಲ್ ಆಗೇ ಆಗುತ್ತೆ. ಮೆಡಿಕಲ್ ಲಾಂಗ್ ಡ್ಯೂರೇಷನ್ ಅಂತ ತೋರಿಸುತ್ತೆ.
ಹ್ಞೂ.
11 2 5 ಗುರು ಇರೋದ್ರಿಂದ ಓಂ ಬ್ರಹ್ಮ ಬ್ರಹ್ಮಸ್ಪತೇ ನಮಃ ಅಂತ ಯಥೇಚ್ಛವಾಗಿ ಹೇಳ್ಕೊಳ್ಳಿ. ಇಲ್ಲಿಂದ 1.5 ಇಯರ್ ಒಳಗಡೆ ಮಕ್ಕಳ ಯೋಗ ತೋರಿಸ್ತಾ ಇದೆ. ಒಳ್ಳೆಯದಾಗಲಿ.